ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel Chandrikadilipgowda Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋನ ವಾಚ್ ಮಾಡಿ. ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗಿರುತ್ತೆ ತಮ್ಮನೇಲಿ ನೋಡ್ಬಿಟ್ಟು. ಸೊ ನನ್ನ ಮ್ಯಾರೇಜ್ ಆಲ್ಬಮ್ದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವ್ಲಾಗ್ನೆಲ್ಲ ಮಾಡಿ ಮಾಡಿ ಬೇಜಾರಾಗೋಯ್ತು, ಯಾವುದು ವ್ಯೂಸ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಹಾಗೆ ಒಂದು ಮ್ಯಾರೇಜ್ ಆಲ್ಬಮ್ದು ವಿಡಿಯೋ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು. ಸೊ ಎಸ್, ನಮ್ಮ ಮದುವೆ ಬಂದು ಕೊರೋನಾ ಟೈಮಲ್ಲಿ ಆಗಿದ್ದು. ಸೊ ಮೊದಲೇ ಡೇಟ್ ಫಿಕ್ಸ್ ಆಗಿದ್ದರಿಂದ, ಕೊರೋನಾ ಬರೋಕ್ಕಿಂತ ಮುಂಚೆನೇ ಡೇಟ್ ಫಿಕ್ಸ್ ಆಗಿದ್ದರಿಂದ, ಸೊ ನಾವು ಅದೇ ಡೇಟಲ್ಲಿ ಆದ್ವಿ. ಸೊ ಇದು ನಮ್ಮ marriage album suitcase. ಈ ಲಾಕ್ನ ಥರ ತಿರ್ಗಿಸಿದ್ರೆ ಇದು ಓಪನ್ ಆಗುತ್ತೆ. ಈ ಸೂಟ್ ಕೇಸಲ್ಲಿ ಫೋಟೋ ಇದೆಯಲ್ಲ, ಚೆನ್ನಾಗಿ ಕಾಣಿಸುತ್ತೆ, ಥರ ಕ್ಯೂಟ್ ಆಗಿದೆ. ಚೆನ್ನಾಗಿ ಮಾಡಿಕೊಟ್ಟಿದ್ರೆ actually photographer. Yes, this is album. ಇವಾಗ ನಾನು ನಿಮಗೆ ಶೋ ಮಾಡ್ತೀನಿ, ಪೂರ್ತಿ ವಿಡಿಯೋನ ನೋಡಿ. ಸೊ ಈ ಆಲ್ಬಮಲ್ಲಿ ಆಲ್ಮೋಸ್ಟ್ ಎಲ್ಲ ಇಲ್ಲಿ ಫೋಟೋಸೇ ಇರೋದ್ರಿಂದ ಎಕ್ಸ್ಪ್ಲೈನ್ನ ಇವ್ರು ಮಾಡ್ತಾರೆ.
ನನಗೆ ಗೊತ್ತಿರೋದು ನಾನು ಮಾಡ್ತೀನಿ.
ಹಾಂ, ಇವ್ರಿಗೆ ಗೊತ್ತಿರೋದನ್ನ.
ನಿಮಗೆ ಗೊತ್ತಿರೋದು ನೀವು ಮಾಡಿ.
ಹಾಂ, ಓಕೆ, ನನಗೆ ಗೊತ್ತಿರೋದನ್ನ ನಾನು ಮಾಡ್ತೀನಿ. ಇಲ್ಲಿ ಸ್ಟಾರ್ಟ್ ಮಾಡೋಣ. My wedding date.
Deepu weds Chandrika.
Weds Chandrika. ತುಂಬ ಕೋಪದಲ್ಲಿದ್ದೀನಾ?
ಹೊಡೆಯಂಗಿದ್ಯಾ ನಮ್ಮ ಹೆಂಗೆ?
ಇಲ್ಲ ಇಲ್ಲ ಇಲ್ಲ, ಹೊಡಿತಾ ಇರೋದಲ್ಲ ಅದು. ನನ್ನ ಕಣ್ಣು ನೋಡಿ ಗೊತ್ತಾಗುತ್ತೆ ನಿಮಗೆ.
ನಮಗೆಲ್ಲ ಗೊತ್ತಾಗೋಯ್ತು.
ಸೊ ಇಲ್ಲ, ಫೀಲಲ್ಲಿದ್ದೀನಿ ನಾನು.
ಲವ್ವಿಂದ ನೋಡ್ತಿರೋದಾ?
ಮದುವೆ ಆಗ್ತಾ ಇದ್ದೀನಲ್ಲ ಅನ್ನೋ ಫೀಲ್ ಎಂಟ್ರೆನ್ಸಲ್ಲೇ.
ನಂಗೆ ಫೀಲ್ ಏನ್ ಕಾಣಿಸ್ತಾ ಇಲ್ಲ ಅಲ್ಲಿ.
ನನ್ನ ಕಣ್ಣು ನೋಡಿ ಗೊತ್ತಾಗುತ್ತೆ ನಿಮಗೆ.
ಹೆಂಗೋ ಮದ್ವೆ ಆಗ್ತಾ ಇದೀನಲ್ಲ ಅನ್ನೋ ಖುಷಿ ಇದೆ ಒಂದ್ ಕಡೆ, ಹಿಂಗ್ ಆಗ್ತಿದ್ದೀನಲ್ಲ ಅನ್ನೋ ಒಂದ್ ಕಡೆ ಬೇಜಾರಿದೆ ಅಷ್ಟೇ.
The next. ಓ, ಫಸ್ಟಿಗೆ ನಾನೇ ಇದ್ದೀನಿ.
ನೀವೇ ಇರ್ಬೇಕು ಫಸ್ಟಿಗೆ, ನೀವಿಬ್ರು ಇದ್ದೀರಾ ಆ ಕಡೆ ನೋಡಿ.
ಹಾಂ, ಈ ಕಡೆ, ಹಾಂ, ಈ ಕಡೆ ನಾವಿಬ್ಬರಿದ್ದೀವಿ.
ನಮ್ ಬ್ರೋ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದಾರಲ್ವಾ?
ಓ, ಭ್ರಮೆ.
ನಾನು ನೋಡಿ.
ಇವ್ರು ಪರವಾಗಿಲ್ಲ, ಚೆನ್ನಾಗಿದ್ದಾರೆ.
ಪರವಾಗಿಲ್ಲ, ನಿಮ್ಬ್ರು ಚೆನ್ನಾಗಿದ್ದಾರೆ, ನಾವು ಪರವಾಗಿಲ್ಲ ಅಂತೆ.
ನಮ್ ಬ್ರೋ ನೋಡಿ, ಅವ್ರು ಪಾರ್ಲರ್ಗೆ ಹೋಗಿಲ್ಲ, ಏನೂ ನೋಡಿಲ್ಲ ಅವ್ರು. ಇವರು
ನಿನ್ ಜನ್ಮಕ್ಕೆ ಹೋಗು.
ನಾನೇನು ಪಾರ್ಲರ್ಗೆ ಹೋಗಿದ್ದೀನ? ಪಾರ್ಲರ್ಗೆ ಹೋಗಿಲ್ಲ.
ಅವ್ರು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರಲ್ವಾ ಗೈಸ್? ನೀವೇ ಹೇಳಿ, ಕಮೆಂಟ್ಸ್ ಮಾಡಿ ಯಾರು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತ.
ಕಮೆಂಟ್ ಮಾಡಿ ಯಾರು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ. ಓಕೆ,
ಇದು ನಮ್ಮ ಮನೆ, ದೇವ್ರ ಮನೆ.
ಇಲ್ಲಿ ಯಾರು ಪೂಜೆ ಮಾಡಿದ್ದು?
ಅವತ್ತು ಮೇ ಬಿ ನಾನೇ ಮಾಡಿರ್ತೀನಿ, ಮರ್ತೋಗಿದೆ ಗೈಸ್ ಯಾರು ಮಾಡಿದ್ರು ಅಂತ. ಒಟ್ಟಲ್ಲಿ ನಾನು ಮಾಡಿದ್ದೆ.
ಇಲ್ಲಿ ನೋಡಿ ಹೆಂಗೆ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ.
ಭತ್ತ ಕುಟ್ಟಶಾಸ್ತ್ರಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಕುಟ್ಟಕ್ಕಿಲ್ಲೆಲ್ಲ ಇಟ್ಟಿದ್ದಾರೆ.
ನಿಮ್ಮ ಮದ್ವೆಲಿ ನಾನು ಅಟ್ಲೀಸ್ಟ್ ಒಂದು ಬಳೆನೂ ಸಹ ತಗೊಂಡಿಲ್ಲ. ಇರೋದ್ರಲ್ಲೇ ಹೆಂಗೋ ಸೀರೆ ಹಾಸನದಲ್ಲಿ ತೆಗಿಬೇಕಾದ್ರೆ ನಿಮ್ಮ ಜೊತೆಗೆ ನಾನು ತಗೋಬೇಕಿತ್ತು, ನಾನು ತಗೊಳ್ಳಿಲ್ಲ.
ಕೊರೋನಾ ಅಲ್ವಾ, ನಾವೆಷ್ಟು ಫೋರ್ಸ್ ಮಾಡಿದ್ವಿ ತಗೊಳ್ಳಿ ಅಂತ.
ನಾನು ಸ್ವಲ್ಪ ಆಟಿಟ್ಯೂಡ್ ತೋರಿಸ್ಬಿಟ್ಟೆ ಗೈಸ್, ಹಂಗಾಗಿ ಮೈಸೂರಲ್ಲೇ ತಗೋತೀನಿ ಕಾಲ್ ಸಾಕು ಅಂತ, ಅದಕ್ಕೆ ತಗೊಳಕ್ಕಾಗ್ಲಿಲ್ಲ.
ಆದರೆ ಏನಿಲ್ಲ, ಚೆನ್ನಾಗಿ ಕಾಣ್ತಾ ಇದ್ದೀರಾ ಕ್ಯೂಟಾಗಿ.
ಕ್ಯೂಟಾಗಿ ಆಗ್ತಾನೆ ಬಾಣಿತನ ಮಾಡಿಸ್ಕೊಂಡಿದ್ದೆಲ್ಲ, ಚೆನ್ನಾಗಿ ಕಾಣಿಸ್ತಾ ಇದ್ದೆ, ಚೆನ್ನಾಗಿದ್ದೆ ಕೂಡ. ಇವಾಗ ಯಾವುದಕ್ಕೆ ಕೂಡ ಹಂಗಾಗಿದ್ದೀನಿ.
ಇದರಲ್ಲಿ
ಇದು ಹೊಳೆ ಹತ್ರ
ಒಳ್ಳೆ ಹತ್ರನಾ? ಅಷ್ಟೊಂದು ಕತ್ಲೆ ಆಗಿತ್ತಲ್ಲ, ಅಷ್ಟೊಂದು ಪೂಜೆ ಮಾಡ್ಕೊಂಡು ಬಂದ್ರಾ?
ನೈಟ್ ಹೋಗೋದು. ಆದರೆ ಕೊರೋನಾದಿಂದ ಎಲ್ಲರೂ ಕೂಡ ಪಾಪ ನಮ್ಮ ಊರಲ್ಲಿರೋ ಎಲ್ಲರೂ ನೋಡ್ತಾ ಇದ್ರು, ಕರಿಯಂಗಿಲ್ಲ ಬಿಡಂಗಿಲ್ಲ. ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ? ತುಂಬಾನೇ ಬೇಜಾರಾಯಿತು.
ಅದಕ್ಕೆ ಹೇಳಿದ್ದು ಕೊರೋನಾ ಮದುವೆ ಅಂತ.
ನಾವು ವೈಭವ್ ನೋಡಲ್ಲಿ
ಬಾಯ್ ಬಾಯ್
ಪುಟಾಣಿ.
ಪುಟಾಣಿ ದಿವ್ಯಕ್ಕ ಹಾಗೆ ಅವ್ರ ಹಸ್ಬೆಂಡ್ ಇವರು ದೀಪು ಅವರಣ್ಣ.
ಕುಮಾರಣ್ಣ.
ಇದೆಲ್ಲ ಅಲ್ಲೇ ಶಾಸ್ತ್ರ ಮಾಡ್ತಿದ್ರಾ?
ಅಲ್ಲೇ ಶಾಸ್ತ್ರ ನಡೆಯುತ್ತೆ. ಅಂದರೆ ಫಸ್ಟ್ ಮಗ ಅಲ್ವಾ, ಹಾಗಾಗಿ ಇವೆಲ್ಲ ಶಾಸ್ತ್ರ ಮಾಡಲೇಬೇಕು.
ಇದೆಲ್ಲ ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಸ್ಟಾರ್ಟ್ ಬರೋದು. ಮೆರವಣಿಗೆ ಬರ್ತಾರಲ್ವಾ?
ನಾನು ನೋಡಿಲಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೀನಲ್ವಾ? ಸೂಪರ್ ಆಗಿದ್ದೀನಿ.
ಫೇಸ್ ತೋರಿಸ್ತೀನಿ ಇವಾಗ.
ನವೀನ್ ನನ್
ಇವಾಗಿನ ಫೇಸ್ ತೋರಿಸ್ತೀನಿ ಗಾಯ್ಸ್, 15 ನಿಮಿಷ.
ಬ್ಯಾಡಿ ಗೈಸ್, ಸ್ವಲ್ಪ ಏಜ್ ಆಗಿದೆ ಗೈಸ್ ಅಷ್ಟೇ.
5 ವರ್ಷದ ಹಿಂದೆ ಹೆಂಗಿತ್ತು ಇದು ದೇವಸ್ಥಾನ ಮೆಟ್ಲು ಹತ್ತುತ್ತಾ ಇರೋದು.
ಆ ಹುಡ್ಗ ಇದೆಯಲ್ಲ ಅಲ್ಲಿ ನೋಡಲ್ಲಿ, ದೇವ್ರು ಹೊತ್ಕೊಂಡಿದೆಯಲ್ಲ ಆ ಮೆಟ್ಲತ್ರ ನೋಡು,
ಯಾವುದು? ಹಾಂ,
ಅದು ಹೊಳೆತೆಯಿಂದ ತುಂಬಾ ದೂರದಿಂದ ಅವನೇ ಬಂದಿದ್ದು. ಯಾರಿಗೂ ಅಷ್ಟ ಆಗಲ್ಲ.
ಇವನೇ ತಾನೇ ಅದು?
ದೊಡ್ಡವ್ರು ಕೂಡ ಕಾಲ್ ನೋವು ಅಂತ ಸುಮ್ಮನಾದ್ರು, ಆ ಹುಡ್ಗ ಮಾತ್ರ ಬಿಡ್ಲಿಲ್ಲ. ದೇವಸ್ಥಾನದ ತನಕ ಎಲ್ಲ ದೇವಸ್ಥಾನ ಹತ್ತಿ ದೇವಸ್ಥಾನದೊಳಗೆಲ್ಲ ಇದ್ ಮಾಡಿದ್ದು. ತುಂಬಾ ಗ್ರೇಟ್ ಅನ್ಬೋದು ಆ ಹುಡ್ಗನ.
ಇದೇ ದೇವಸ್ಥಾನದಲ್ಲಿ ನಾವು ಮದುವೆ ಆಗಿದ್ದು, ಶ್ರೀ ಅಂಗರ ತಿಮ್ಮಪ್ಪ ದೇವಸ್ಥಾನ.
ಇದೇ ದೇವರು, ಆ ದೇವಸ್ಥಾನದ ಬಂಟರು.
ತುಂಬ ಮಹಿಮೆ ಇರುವ ದೇವರು, ತುಂಬ ಭಕ್ತಿ ಇದೆ ನಮಗೆ
ಎಸ್, ಇದು ನೈಟ್ ಹೊತ್ತು ಪೂಜೆ ಮಾಡ್ಸೋಕೆ ಬಂದಾಗ.
ದೇವಸ್ಥಾನದೊಳಗಡೆ. ಇದು ನನಗೆ
ಇದು ಮನೆಗೆ ಬಂದಾದ್ಮೇಲೆ ದೇವಸ್ಥಾನದಿಂದ.
ಆದರೆ ಇಲ್ಲಿ ಬರ್ತಾರಲ್ವಾ, ಇದಾದಮೇಲೆ ಮನೆ ಹತ್ರ ಬಂದಮೇಲೆ ಚಿಕನ್ನ ಅಲ್ಲ ಕೋಳಿನ ಅಲ್ಲಿಂದ ಕೀಳ್ತಾರೆ.
ಹ್ಞೂ ಹ್ಞೂ ಅದು ಫೋಟೋ ಇಲ್ವಾ?
ಅದು ಇದೇನು ನೆಕ್ಸ್ಟ್ ಇದೆ ಇಲ್ಲ ಗೊತ್ತಿಲ್ಲ, ಇಲ್ಲ ತೆಗಿಯಲ್ಲ ಅನಿಸುತ್ತೆ.
ಇಲ್ಲ. ಹ್ಞೂ
ಅದು ಅವ್ರಿಗೆ ಇಟ್ಕೊಳ್ಬೇಕಾದ್ರೆ ತೆಗಿಯೋಕ್ಕಾಗಲ್ಲ, ತುಂಬ ಶಕ್ತಿ ಇರುತ್ತಂತೆ.
ಹ್ಞೂ
ಅದು ಯಾಗೆ ಇರುತ್ತಾ ಇಲ್ವಾ ಅಂತ ಗೊತ್ತಿಲ್ಲ ಗೈಸ್. ನಿಮ್ಗೆ ಏನಾದ್ರು ಗೊತ್ತಿದ್ರೆ ಅದು ನಿಜ ನೀವು ನಂಬ್ತೀರಾ ಅಂತಂದರೆ ಕಾಮೆಂಟ್ಸ್ ಮಾಡಿ.
ಬಾಣ ದೇವರು ಅಂತಾರಲ್ವಾ, ಅದ್ರ ಬಗ್ಗೆ ಗೊತ್ತಿದ್ರೆ ಕಮೆಂಟ್ ಹಾಕಿ. ಸೊ ಅದಾದಮೇಲೆ ನನ್ನ ಎಂಟ್ರಿ ಮತ್ತೆ <laughs> ಮಧ್ಯದಲ್ಲಿ photos ಹಾಕಿದ್ದಾರೆ ಅಷ್ಟೇ.
ಅಷ್ಟು ಶಕ್ತಿ ಇರುತ್ತಾ?
ನಾವು photos ಎಲ್ಲ ಹಾಕಿಲ್ಲ, ಕೊರೋನಾ ಇದ್ದಿದ್ದರಿಂದ ಯಾರು ಕೂಡ ಬರಲಿಲ್ಲ. ಹಾಗಾಗಿ ನಮ್ಮದು photos ಮನೆಯದು ಇಲ್ಲ. ಸೊ ಹಾಗಾಗಿ ಇದ್ರದ್ನೇ ಹಾಕಿದ್ದಾರೆ ಮಧ್ಯ ಮಧ್ಯ. ಶೂಟ್ ಮಾಡ್ತಾಯಿದ್ದೀನಿ ನಿಮ್ಮ ಅಣ್ಣನ.
ನೆಕ್ಸ್ಟ್ ಗುತ್ತೆ ನಿನ್ನ ಬಾಯಿ ಕಡೆ.
<laughs> ಇದೆಲ್ಲ ಮನೆ ಹತ್ರ ಬಂದಾದ್ಮೇಲೆ.
ನಾನು ಮೊದಲಾಗೆ ಎಂಟ್ರಿ ಕೊಡ್ತಾ ಇದ್ದೀನಿ.
ಎಂಟ್ರಿ ಚೆನ್ನಾಗಿ ಬೆಳೆದಿದೆ ಅಲ್ಲ?
ನನ್ನ ಮದುವೆಯಲ್ಲಿ
ಇದೇನೋ ಅಂತಾರಲ್ಲ ಇದಕ್ಕೆ, ಜಾಗರಣ ಏನೋ ಅಂತಾರೆ ಇದನ್ನು.
ಜಾಗರಣೆ.
ಹಾಂ, ಅದೇ ಚೆನ್ನಾಗಿ.
ನನ್ನ ಮದುವೆಲಿ ಏನೂ ಚೆನ್ನಾಗಿ ಬಂದಿರಲಿಲ್ಲ, ಅಣ್ಣನ ಮದುವೆಯಲ್ಲಿ ತುಂಬ ಚೆನ್ನಾಗಿ ಬಂದಿತ್ತು.
ಇದೇ ಬಾಣದ ದೇವರು. ಮತ್ತೆ ಮನೆಗೆ ತಂದು ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಇದು ದೇವಸ್ಥಾನದಲ್ಲಿರುತ್ತಾ ಮನೇಲಿರುತ್ತಾ?
ಇಲ್ಲ, ಮನೇಲಿರುತ್ತೆ.
ಯಾರ ಮನೇಲಿರುತ್ತೆ?
ನಮ್ಮ ದೊಡ್ಡಪ್ಪರ ಮನೇಲಿ ಇರುತ್ತೆ. ಅವ್ರ ಮನೆಯಿಂದ ತಂದುಬಿಟ್ಟು ಈ ಕುಂಬಾಣ ಇದ್ದಾರಲ್ಲ, ಅವ್ರು ಮಾಡ್ತಾರೆ ಇದೆಲ್ಲ ಪೂಜೆ.
ಹ್ಞೂ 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 ಇದು ಐತಾ?
ಹಸೆ ಹೋಗ್ತಾರಲ್ಲ, ಅವರೇ ಮಾಡ್ತಾರೆ ಇದು.
ಹ್ಞೂ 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 ಹ್ಞೂ
ಅವರೇ ಇಟ್ಕೊಂಡಿದ್ದಾರೆ ಕೂಡ. ನಮ್ಮ ಮನೇಲೂ ಇರ್ತಂತೆ ಅವಾಗ, ಬಟ್ ಈಗ ಯಾರು ಮಾಡೋರಿಲ್ಲ ಅಂದ್ಬಿಟ್ಟು ಅವ್ರ ಮನೇಲೇ ಇದೆ.
ಹ್ಞೂ ಎಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ಆಶೀರ್ವಾದ ತಗೊಳ್ತಾ ಇತ್ತು. ಇದು ಹಸೆ
ಹಸೆ ಬರೆಯೋದು ನಿಮ್ಮ ಕಡೆ ಯಾಕೆ ಬರೀತಾರೆ? ಹೀಗೆ ಬರೀತಾರಾ?
ಚೆನ್ನಾಗಿ ಬರೀತಾರೆ, ಕಲರ್ ಕಲರಲ್ಲೆಲ್ಲ ಅಕ್ಕಿ ಎಲ್ಲ ಹಾಕ್ತಾರೆ, ಚೆನ್ನಾಗಿರುತ್ತೆ. ಇದು ನೋಡಿ ನನ್ನ ಸ್ಯಾರಿ ಗಾಯ್ಸ್. ನೈಟ್ ಹೊತ್ತು ಪೂಜೆಗೆ ಇಡ್ತಾರಲ್ವ ಬೆಳಿಗ್ಗೆ ಕುಕ್ಕೆಲಿ ತೊಗೊಂಬರೋಕ್ಕೆ, ಅದು ತಾಳಿ, ಕಾಲುಂಗ್ರ, ಹಾಗೆ ಸೀರೆ.
ಪೂಜೆಗೆ.
ಇದು ನೈಟ್ದೇ ಫೋಟೋ.
ಝೂಮ್ ಹಾಕು ಅಲ್ಲಿ ನಮ್ಮ ಅಣ್ಣಂಗೆ.
ಅಯ್ಯೋ
ಅಲ್ಲಿ ಹೀರೋ ಹೀರೋ ಕೂತ್ಕೊಂಡು ಕೂತಿದ್ದಾನೆ.
ಝೂಮ್. ಇದ್ಯಾರು ಹೀರೋಯಿನ್ನಾ?
ಹೀರೋಯಿನ್ ಅಲ್ಲ, ಹೀರೋ ತಂಗಿ.
ನೆಕ್ಸ್ಟ್ ಇದೆಲ್ಲ ಶಾಸ್ತ್ರ ಮಾಡ್ತಾ ಇದ್ದಾರೆ. ಅದೆಲ್ಲ ಎಲ್ಲ ಶಾಸ್ತ್ರ ಮನೇಲಿ ಅಲ್ವಾ, ಕೊರೋನಾ ಇದ್ದಿದ್ರಿಂದ ಮನೆಯಲ್ಲೇ ಹೆಂಗೋ ಮಾಡ್ಕೊಂಡು
ಒಂದಿದ್ರೆ ಒಂದು ಇರ್ತಿರ್ಲಿಲ್ಲ, ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಮಾಡಿದ್ವಿ.
ಮ್ಯಾನೇಜ್ ಮಾಡ್ಕೊಂಡು ಮಾಡಿದ್ದಾರೆ.
ಆ ಅರ್ಶಿನ ಹೋಗ್ಸೋಕ್ಕೆ ಎಲ್ರೂ ಬಾಳೆಹಣ್ಣು ಹಾಕಿ ತಿಕ್ಕಿ ಒಂದೊಂದೆಲ್ಲ ಮಾಡಿದ್ದು.
ಕಣ್ಣೆಲ್ಲ ರೆಡಿ. ಹಾಂ, ಇದು ಏನಿದು ಹಿಂಗೆ ಆಗ್ತಾ ಇದ್ದೀರಲ್ಲ
ಲಾಸ್ಟಿಗೆ ಎಲ್ಲರೂ ಮಡ್ಲಕ್ಕಿ ಹಾಕ್ತಾ ಇದ್ದಾರೆ.
ಈ ಥರ ತಲೆ ಮೇಲೆ ಯಾಕೆ ಅವ್ರು ಹಂಗೆ ಆ ಥರ ಹಾಕೊಂಡಿದ್ದಾರೆ?
ಅಂದರೆ ಅರ್ಶಿನ ಎಲ್ಲ ಹಾಕ್ತಿದ್ರಲ್ವ ಎಣ್ಣೆ ಜೊತೆ ಎಲ್ಲ ಮೆತ್ಕೊಬಿಡುತ್ತೆ ಅಂದ್ಬಿಟ್ಟು, ಹಿಂಗೆ ಸ್ನಾನ ಮಾಡ್ಬೇಕಾದ್ರೆ ತಿಕ್ಕಿರೆಲ್ಲ ಪೇನ್ ಆಗುತ್ತಲ್ವ, ಅದಕ್ಕೆ ಹಂಗೆ ಹಂಗೆ ಹಾಕೊಂಡು ಮಾಡಿರೋದು.
ಹೌದಾ? ಇದು ನನ್ನ ಇನ್ನೊಬ್ಳು ಅಕ್ಕ. ಇದು ಅಪ್ಪ ಅಮ್ಮ. ನಾವೇನು ಒಂದು ಎರಡು ಕಾರಲ್ಲಿ ಒಂದು 10 ಜನ ಬಂದಿದ್ವಾ ಅಷ್ಟೆ.
ಅದು ಬರಂಗಿಲ್ಲ, ಗಂಡು ಹೆಣ್ಣು ಮತ್ತೆ ಅಪ್ಪ ಅಮ್ಮ ಅಷ್ಟೇ ಇರ್ಬೇಕಾಗಿದ್ದಿದ್ದು.
ಅಷ್ಟೇ ಇದ್ದಿದ್ದು.
ನಮ್ಮ ಮದ್ವೆಲಿ
ಪರ್ಮಿಷನ್ ತಗೊಂಡು,
ತುಂಬಾ ಜನ ಬಂದಿದ್ರು.
ಪರ್ಮಿಷನ್ ಇದ್ದಿದ್ರಿಂದ ಒಂದು ಸ್ವಲ್ಪ ಬಂದ್ವಿ. ಇದು ನನ್ನ ಫೇವ್ರೆಟ್ ಪಿಕ್, ಅಪ್ಪ ಅಮ್ಮನ ಜೊತೆ ಇರೋದು. ಚೆನ್ನಾಗಿದೆ, ನಂಗಿದು ಇಷ್ಟ. ಮತ್ತು ಇಲ್ಲೊಂದು ನನ್ನ ಮುಹೂರ್ತ ಸ್ಯಾರಿ ಇದು. ಇದು ನನ್ನ ಅಜ್ಜಿ ಹಾಗೆ ತಾತ, ಅಂದರೆ ನನ್ನ ಅಮ್ಮನ ಅಪ್ಪ ಮತ್ತು ಅಮ್ಮ.
ಇಲ್ಲಿ ನೋಡಿ, ಎರಡು ದೇವ್ರುಗಳು ಕೂತಿದ್ದಾರೆ, ಆ ಕಡೆಯಿಂದ ಈ ಕಡೆ ಒಂದು.
ನನ್ನ ಅಕ್ಕನ ಮಕ್ಕಳು. ಪ್ರೀತ ಅವಾಗ ಎಷ್ಟು ಕ್ಯೂಟಾಗಿದ್ದಾನಲ್ಲ, ಜೀವಿತ ಅಷ್ಟೆ
ಚಿಕ್ಕ ಮಗು ಉಗುರು ಬಣ್ಣ ಬೇರೆ ಹಾಕ್ಬಿಟ್ಟಿದ್ದಾನೆ ಕಾಲಿಗೆ.
ಎಷ್ಟು ಫೋಕಸ್ಡು. ಅದೇ ನನ್ನ ಕೈಲಿ ನೋಡಿ ಏನೂ ಇರಲ್ಲ.
ಏನ್ ತಗೊಂಡಿದ್ದಾನೆ ಇದೆ.
ಇದೆ ಇದೆ ಪರವಾಗಿಲ್ಲ. ಆಗ ಬಂದು ಹೊಡ್ಸಿದ್ದು. ನಾನು ಸಿಂಗಲ್ photos ಇರಲಿಲ್ಲ. ಸೊ ಅವ್ರ ಪಾಪ ಬೇಗ ಬಂದು ಗಂಡು ಬರೋಕ್ಕಿಂತ ಮುಂಚೆನೇ ದೇವಸ್ಥಾನದಲ್ಲಿ ಒಂದು ಸ್ವಲ್ಪ ಫೋಟೋಸ್ನ ಹೊಡೆದ್ರು ಹೆಂಗೋ. ಅಲ್ಲಿಂದ ಅವರು ಹೊರಟಿದ photos ಇದೆಲ್ಲ.
ಇಲ್ಲಿ ನಾನು ಬಂದಿಲ್ಲ ಕುಕ್ಕೆ ಹೊತ್ಕೊಳಕ್ಕೆ,
ಇಲ್ಲೇ ಇದ್ದೀರಲ್ಲ.
ಅಲ್ಲಿ ಅಲ್ಲಿ ದೇವಸ್ಥಾನ ಹತ್ರ. ಅಣ್ಣ ಬೈದ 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 ಅಷ್ಟು ಬೈದ.
ಅದಾದಮೇಲೆ
ಅದಾದ್ಮೇಲೆ ಅಲ್ಲಿಂದ ಅರ್ಧಕ್ಕೆ ಬಂದಮೇಲೆ ನಾನು ಹೊತ್ಕೊಂಡ್ ಬಂದಿದ್ದೀನಿ ಇಲ್ಲಿ. ಅದೆಷ್ಟೊಂದು ಭಾರ ಇತ್ತು ಗೊತ್ತಾ, ಹೊತ್ಕೊಂಡ್ ಬರೋ ಅಷ್ಟರಲ್ಲಿ ಅಪ್ಪ ಸೊಂಟ ಪೇನ್ ಬಂದ್ಬಿಡೋದು.
ದೇವಸ್ಥಾನ ಬೇರೆ, ದೇವಸ್ಥಾನ ಹಾಗೆ ಮನೆ ಸ್ವಲ್ಪ ದೂರ ಇದೆಯಲ್ಲ, ಸೊ ಹಾಗಾಗಿ. ಎಸ್, ಮುಹೂರ್ತಮ್ ಲುಕ್ ಇದೆಲ್ಲ.
ಅಪ್ಪ ಅಮ್ಮ ಬೀಗರು ಬೀಗರು ತಿನ್ನಿಸ್ತಾ ಇದ್ದಾರೆ.
ಇದು ಫಸ್ಟು ಇದು ತಗೊಳ್ತಾ ಇದ್ದಾರೆ, ಆಮೇಲೆ ಬಾಳೆಹಣ್ಣು ತಿನ್ನಿಸ್ತಾ ಇದ್ದಾರೆ. ಇದು ಫಸ್ಟು ದೇವಸ್ಥಾನದಿಂದ ಆಚೆ ಕರ್ಕೊ ಬರುವಾಗ ಫುಲ್ಲು ಬೆವ್ತೋಗಿದೆ, ಅದರೊಳಗಡೆ ಜನ ತುಂಬಿ ಶೆಕೆಗೆ ಅಂತೂ ಏಪ್ರಿಲ್ ಟೈಮಲ್ಲಲ್ವಾ ತುಂಬ ಬೆವತ್ತೋಗಿದೆ.
ಹ್ಮ್. ನಮ್ಮ ಯಜಮಾನ್ರು ಕರ್ಕೊ ಬರ್ತಿದ್ದಾರೆ ತಂಗಿಯಾಗಿ ನೀನಲ್ಲ.
ಹಾಂ, ಯಾವಾಗಲೂ ಅವಾಗ ತುಂಬ ಮಿಸ್ ಮಾಡಿಕೊಂಡೆ ನನ್ನ ಮೊದಲನೇ ಅಕ್ಕ ಭಾವನ. ಯಾಕಂದರೆ ಯಾವಾಗಲೂ ಎಲ್ಲರದ್ದು ದಾರಿನ ಅವರೇ ಏರ್ಕೊಡ್ತಿದ್ದಲ್ವ, ಯಾರೂ ಬರೋಕ್ಕಾಗಲಿಲ್ವಲ್ಲ ಅನ್ನೋದೊಂದು ಫೀಲ್ ಇತ್ತು. ಅದೇ ಫೀಲಲ್ಲಿದ್ದೀನಿ ನೋಡಿ.
ಹ್ಮ್. ಹ್ಮ್.
ಆಮೇಲೆ ಪಾಪ ಮಧುವಣ್ಣ ಬಂದರು, ಏ ನಾನು ಹೋಗ್ತೀನಿ ಬಿಡಿ ಅಂತ ಪಾಪ. ಅವಾಗ ಅವ್ರು ಕರ್ಕೊಂಡು ಬಂದರು. ಈ ಹಾರ ಎಕ್ಸ್ಚೇಂಜ್ ಆಗ್ತಾ ಇದೆ.
ಇಲ್ಲೆಲ್ಲೂ ಸಿಗದೆ ಮೈಸೂರಿಂದ ತಂದಿರೋದು ಗೈಸ್ ಹಾರನ.
ಎಲ್ಲೂ ಆರ್ಡ್ರ್ ಕೊಡೋಕ್ಕಾಗದೆ ಭಯ ಪಡ್ಕೊಂಡು. ಮಾಂಗಲ್ಯ ಧಾರಣೆಗೆ ಎಲ್ಲ ಹಾಕಿಟ್ಟಿರೋದು.
ತಾಳಿ ನೋಡಿದಾಗ ಭಯ ಆಗುತ್ತೆ, ಖುಷಿ ಆಗುತ್ತೆ.
ಖುಷಿ ಆಗುತ್ತೆ, ಏನಕ್ಕೆ ಭಯ ಆಗುತ್ತೆ?
ಮದ್ವೆ ಆಗ್ತಿದ್ದೀನಲ್ಲ, ಮತ್ತೊಂದು ಜೀವನಕ್ಕೆ ಕಾಲಿಡ್ತಿದ್ದೀನಲ್ಲ ಅಂತ.
ಯೋಚನೆ ಮಾಡ್ತಾ ಇದ್ದೀನಿ, ಮದುವೆ ಡೇಟ್ ಬಂದೇ ಹೋಯ್ತಾ ಅಂತ.
ಮದ್ವೆನೂ ಆಗೋಯ್ತಾ?
ಮದುವೆ ಇನ್ನೂ ಆಗಿಲ್ಲ, ಇದು ಫಸ್ಟೇ ಬಂತು ಇದ್ದಿದ್ದು photos.
ಹೌದಾ?
ಮದುವೆ ಬಂದೇ ಹೋಯ್ತಾ ಅಂತ. ಆಮೇಲೆಲ್ಲ ಕೈ ನೀರು ಬಿಡೋದು ಸ್ಟಾರ್ಟ್ ಆಯಿತು.
ಮೇ ಬಿ ನಾರ್ಮಲ್ ಟೈಮಲ್ಲಿ ಆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಎಲ್ರೂ ಸೇರ್ಕೊಂಡು ಫುಲ್ ಜೋರಾಗಿ ಮಾಡ್ಬೋದಿತ್ತು, ಫುಲ್ ಹ್ಯಾಪಿ ಹ್ಯಾಪಿಯಾಗಿರ್ತಿತ್ತು ಎಲ್ಲ.
ಹಾಂ, ನನ್ನ ಅಕ್ಕಂದಿರು ಎಲ್ಲ ಯಾರೂ ಬರಲೇ ಇಲ್ಲ ಪಾಪ.
ಇವಾಗ ಬೇಜಾರಿಂದ ಫುಲ್ ಡಲ್ ಆಗಿದೆ ಫೇಸ್ ಎಲ್ಲ ಎಲ್ಲರದು.
ಅಪ್ಪ ಅಮ್ಮ, ನಾನು, ನನ್ನ ಹಣೆಲೊಂದು ಸ್ಟಿಕ್ಕರ್ ಇಲ್ಲ ಗಾಯ್ಸ್. ಎಲ್ಲಿ ಅಂದರೆ ಅಷ್ಟು ಗಾಬರಿ, ಏನಾಗುತ್ತೋ ಎಂತಾಗುತ್ತೋ ಅಂತ ಯಾವುದನ್ನು ಅಬ್ಸರ್ವ್ ಮಾಡ್ಕೊಳ್ಳೋಷ್ಟು ಟೈಮ್ ಇಲ್ಲ.
ಮುಂದಕ್ಕೆ ಹಾಕೋಣ ಅಂದ್ರೆ ಹಾಕಂಗಿಲ್ಲ, ಅದು ಡೇಟ್ ಇಟ್ಸ್ ಮೇಲೆ. ಹಂಗಾಗಿ
ಇವರಿಬ್ಬರೇ ಬಂದಿದ್ದು, ಮತ್ತು ನನ್ನ ತಂಗಿ ಇನ್ನೊಬ್ಳು ಅಷ್ಟೇ ಬಂದಿದ್ದು, ಇನ್ಯಾರೂ ಬರಲಿಲ್ಲ. ಅಂದರೆ ಎಲ್ಲ ಹೊರಗಡೆ ಇದ್ರಲ್ವ, ಹಾಗಾಗಿ ಯಾರೂ ಬರಲಿಕ್ಕಾಗಲಿಲ್ಲ. ಸೂಪರ್ ಅಂತ ಲುಕ್ಕಲ್ಲೇ.
Okay, done. Next <laughs> ನನ್ನ ಸಿಂಬಲ್.
ನೆಕ್ಸ್ಟ್ ನೋಡೋಣ ಜನ ಹೇಗಿದೆ ಅಂತ.
ಹೇಗಿದೆ ಅಂತ ಅಂತ ಎಲ್ಲ ಇಲ್ಲಿ ನಿಮ್ಮ cutie.
Cute baby.
Cute cute. ಇದೆಲ್ಲ ಕೈ ನೀರು ಬಿಡೋದಾಗ್ತಾ ಇದೆ. ಮಾಸ್ಕ್ ನೋಡಿ, ಸಿನ್ಸಿಯರಾಗಿ ಇವ್ರೊಬ್ರು ಹಾಕೋರು ಯಾರು. ಇಲ್ಲೊಂದಿಷ್ಟು photos ತೆಗ್ಸಿದ್ದಾರೆ. ಇದು ಅಮ್ಮ ಮತ್ತು ಮಾವ, ಅತ್ತೆ ಮಾವ. ಈ ಪೋಸ್ಗೆ ಏನು ಹೇಳ್ಬೋದು? ಏಯ್ ಕಳ್ಳ.
ಇರು ಇರು, ಇದೆಲ್ಲ ಇರೋದು ಮುಂದೆ ಇದೆ.
ಹಾಂ, ಮುಂದೆ ಇದೆ ಇದೆ.
ನಾನು ನೋಡ್ಕೋತೀನಿ.
ಹೌದಾ? ಹಾಗಾದ್ರೆ ಬೇಡ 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 ಬೇಡ.
ನನ್ ಕೈಲಿ ನೋಡೋ ಹಾಗಲ್ಲ.
ಮದುವೆ ಅಂದ್ರೇ ಒಂಥರ ಏನೋ ಒಂಥರ ನಂಬಿಕೆ, ಪ್ರಾಮಿಸಸ್ ಮಾಡ್ಕೊಡೋ ಥರ ಫೀಲಿಂಗ್ ಬೆಟರ್, ಚೆನ್ನಾಗಿತ್ತು. ನಿಮ್ಮ ಅಣ್ಣ ಫುಲ್ ಕ್ಯಾಮ್ರಾ ಕಡೆನೇ ಫೋಕಸ್ಡ್.
ನಕ್ಷತ್ರ ತೋರಿಸ್ಬೇಕಲ್ವ? ನಕ್ಷತ್ರ ತೋರಿಸ್ತಾ ಇಲ್ಲ ಅಲ್ಲಿ.
ಪೂಜೆ ಮಾಡ್ತಾ ಇರೋದು ಇದು.
ಕ್ಯಾಮ್ರಾ ನೋಡ್ತಾ ಇದೀನಿ ಅಂತ ನೋಡ್ತಿದ್ದಾನೆ. ಇನ್ಮೇಲೆ ಲೈಫ್ ಸೂಪರ್ ಗುರು.
ಸೂಪರ್. ಅಶ್ವಿನಿ ನಕ್ಷತ್ರ ತೋರಿಸ್ತಾ ಇದ್ದಾರೆ, ಎಲ್ಲಿ ಅಂತ ನಾನು ಹುಡುಕ್ತಾ ಇದ್ದೀನಿ, ಕಾಣಿಸ್ತಾ ಇಲ್ಲ ಅಂತ.
ಏ ಅಲ್ಲೇ ನೋಡೆ.
ಈ ಫೋಟೋನ ನನಗೆ ಫೇವ್ರೇಟ್, ತುಂಬ ತುಂಬ ಫೇವ್ರೇಟ್ ಇದು. ನಮ್ಮ ಡಿಂಪು ಕ್ಯೂಟಿ. ನಾನು ಆಲ್ಮೋಸ್ಟ್ ಬ್ಲೌಸಸ್ ಎಲ್ಲ ತುಂಬ ಚೆನ್ನಾಗಿ ಹೊಲಿಸಿದ್ದೆ.
ಅವಾಗಲೇ.
ಬ್ಲೌಸಸ್ ಎಲ್ಲ ತುಂಬ ಚೆನ್ನಾಗಿ ಸ್ಟಿಚಿಂಗ್ ಆಗಿರಲಿಲ್ಲ, ಆದರೂ ಬಿಡಲಿಲ್ಲ, ಹಂಗೆ ಸ್ಟಿಚ್ ಮಾಡಿಕೊಟ್ರು ಅಪ್ಪ.
Love you. ಇದು ನನ್ನ ಅತ್ತೆ ಮಾವ. ಇದನ್ನು ನಾನು ಫೋಟೋ ಮಾಡಿಸಿದ್ದೀನಿ, ನಾನೇ ಮಾಡಿಸಿದ್ದೀವಿ ಫೋಟೋನ. ಅಲ್ಲಿದೆ ಗಾಯ್ಸ್, ಅದನ್ನು ತೋರಿಸ್ತೀನಿ. ಕರೆಂಟ್ ಹೋಗ್ಬಿಡ್ತು. ಇದೆಲ್ಲ ನನ್ನ ಎಂಗೇಜ್ಮೆಂಟ್ photos ಕೂಡ ಇದೇ ಆಲ್ಬಮ್ಗೆ ಆ್ಯಡ್ ಮಾಡಿಸಿದ್ದೀವಿ, ನಮ್ಮ ಮನೆಯಲ್ಲಾಗಿದ್ದು. ಇದೆಲ್ಲ ಯಾವುದೋ ಫಂಕ್ಷನ್ಗೆ ಹೊರಟಿದ್ವಿ, ಸೊ ಅದ್ರ photos ಇದೆಲ್ಲ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ಕೊರೋನಾದಲ್ಲಿ ಮದುವೆ ಆಗಿದ್ರಿ ಕಮೆಂಟ್ಸ್ ಹಾಕಿ. ಸೊ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.